ಅತ್ಯಾರ ಎಂತ ಚಲೋ ಆಗೈತೆ ನೋಡ್ರಿ. ಪಲ್ಯನ ಬೇಕು ಅನ್ಸಂಗಿಲ್ಲ ಬಿಡ್ರಿ. ಖಾರ, ಎಣ್ಣೆ, ಉಳ್ಳಾಗಡ್ಡಿ ಮತ್ತು ಇದನ್ನ ಬೆಳ್ಳುಳ್ಳಿ ಮತ್ತು ಇದನ್ನ ಹಾಕಿದ್ರಲ್ರಿ ಶೇಂಗಾಕಾಳು, ಮಸ್ತ್ ಆಗೈತೆ ನೋಡ್ರಿ.
ನಾವು ಹಿಂಗ ತಿಂತಿದ್ದೀವ ಕಮಲವ್ವ, ಪಲ್ಯನ ನೆಸ್ತಿದ್ದಿಲ್ಲ ನೋಡು. ಆ ಪಲ್ಯ ಇರ್ಲಿಕ್ಕಂದ್ರ ಆತ ಬಿಡ ಹಂಗಾರ ಅಂತೆ ಬಡ ಬಡ ಒಂದು ಉಳ್ಳಾಗಡ್ಡಿ ಹೆಚ್ಚಿ, ಖಾರ ಒಗದು, ಉಪ್ಪು ಹಾಕಿ, ಶೇಂಗಾಕಾಳು ಒಗದು, ಬೆಳ್ಳುಳ್ಳಿ ಹಾಕಿ, ಎಣ್ಣೆ ಹಾಕಿ ಬಡ ಬಡ ಕಲಸ್ಕೊಂಡು. ಬಸಪ್ಪ ಶರಣ ಸತಿ ಜಗ್ ಜೀವ ಅದಾರೆ ಇದಕ್ಕ. ಭಾರಿ ಜೀವ ಬಿಡವ್ರು. ಇಂಥವು ಇದ್ದು ಇದ್ದು ಅಂದ್ರೆ ಒಂದ್ ಎರಡು ಮೂರು ರೊಟ್ಟಿ ತಿಂದು ಎದ್ದು ಬಿಡ್ತಿದ್ರು, ಮ್ಯಾಗ ಅನ್ನನ ಉಂತಿದ್ದಿಲ್ಲ ನೋಡವ್ರು. ಹೌದಾ ರೀ ಅತ್ತೆರ, ಅಷ್ಟು ಜೀವ ಇದ್ರ ರೀ ಮಾಮಾರಿ ಇವ್ರು? ನನ್ನ ಜೀವ ನೀಲ ಏ ಈಗ ಮಾಡ್ಕೊಡ ನೀನು ಹಿಂಗೆ ತಿಂದೇನಂತ ಹೇಳಿ ನೀನು. ಹಾ ನಾನು ಬಿಡ್ತಿಂದೇನ ಅಂತ ಅನ್ಲಿಕ್ಕಂದ್ರೆ ಕೇಳ್ಬೇಕಾರ ಅಷ್ಟು ಜೀವ ಇವ ಇಬ್ರು.
ಹೌದನ್ರಿ ಅತ್ಯಾರ, ಅಷ್ಟು ಜೀವದಾರ ರೀ ಇವ್ರು?
ಸುಮ್ಮನೆ ಈಗ ಹೊಲಕ್ಕೆ ಹೊಕ್ಕವ, ಬ್ಯಾಸತ್ ಬಂದಿರ್ತಾರ, ಹೊಲ್ದಾಗ ಮಾಡಿ ಮಾಡಿಟ್ಟಿದ್ದು ಸುಮ್ಮನೆ ತಿಂತಾರವ್ರು. ನೀವು ಊರಿಗೆ ಅದು ಮೊನ್ನೆ ಒಳಗಡೆ ಯಾವಾಗ ಊರಿಗೆ ಹೋಗಿದ್ರಿ ನೋಡು, ನೀನು ಹೋಗಿದ್ದೆ, ನೀಲಾನು ಹೋಗಿದ್ಲೆ. ಅವಾಗ ಮಾಡಿಸ್ಕೊಂಡು ತಿಂದ್ರೆ ಇಬ್ರು ಇದನ್ನ.
ಹೌದನ್ರಿ?
ಅಕ್ಕರ್ಕಿ ತೊಂಬ ಅಂತ ಹೇಳ್ತಿ ಬಸ್ಸುಗ, ಏನು ಮಾಡ್ತಾನೇನ ತೊಂಬಂದ್ರ ರೊಟ್ಟ್ಯಾಗ ತಿನ್ನಕ್ ಬರ್ತೈತೋ ಇವ, ಯಾಕ ಜೀವನ ಅನ್ಸಾತೈತಿ, ತಿನ್ಬೇಕು ಅನ್ಸಾತೈತಿ ಹಕ್ಕರ್ಕಿ.
ಹ್ಞೂ ರೀ, ಹೇಳೇನ್ ತಡ್ರಿ ಅತ್ಯಾರ, ತರ್ತಾರಂತ ಇವತ್ತು.
ಹಕ್ಕರ್ಕಿ ಪಚ್ಚಡಿ ಅಂಕರ ಮಸ್ತ್ ಆಕತ್ತಲ್ಲ ಅಕ್ಕ.
ಹಕ್ಕರ್ಕಿ ತಿಂದು 12 ರೋಗ ಹರಿತಾವ ಅಂತಂತಾರಲ್ಲ, ಸುಳ್ಳಲ್ಲ, ತಿನ್ಬೇಕು ಹಕ್ಕರ್ಕಿ ಭಾಳ ಚಲೋ.
ಈಗಿನಾರೆಲ್ಲಿ ತಿನ್ಬೇಕು ಬಿಡಯವ್ವ. ನಾವು ಮೊದ್ಲು ಇಷ್ಟಿಷ್ಟು ತಕೊಂಡ ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋದೆ ಅಂದ್ರೆ ಅಲ್ಲೇ ಹೊಲ್ದಾಗ ಇರ್ತೈತೆ ಹಕ್ಕರ್ಕಿ. ಕಿತ್ಕೊಂಡು ಸ್ವಚ್ಛಂಗೆ ತೊಳೆದು ಉಳ್ಳಾಗಡ್ಡಿ ಸುಗ್ಗ್ಯಾಗ ಉಳ್ಳಾಗಡ್ಡಿನೂ ಅಲ್ಲೇ ಕಿತ್ತು ಸ್ವಚ್ಛಂಗೆ ತೊಳೆದು ಒಂದೊಂದು ಗಡ್ಡಿ ಉಳ್ಳಾಗಡ್ಡಿ ರೊಟ್ಟ್ಯಾಗ ತಿಂದು ಬಿಟ್ರೆ ಏನು ಹೇಳಿ ನಾನು, ಯಾಗಿನ ಜೀವನ ಈಗಿಂದ ಭಾಳ ಫರ್ಕ್ ಐತಿ.
ಈಗಿನ ಪೀಳಿಗೆ ಹೆಂಗೈತ್ರಿ ಅತ್ಯಾರ, ನಿಮಗಿದ್ದಷ್ಟು ಅನುಭೋಗ ನಮಗೆ ಕಡಿಮೆ ಆಕತಿ, ಮುಂದಿನ ಪೀಳಿಗೆಗೆ ನಮಗಷ್ಟು ಇದ್ದಷ್ಟು ಅನುಭೋಗ ಮುಂದಿನ ಪೀಳಿಗೆಗೆ ಇರಂಗಿಲ್ಲ ರೀ. ಹಂಗೆ ನಾವು ತಿಳಿಸ್ಕೊಂತ ಹೇಳ್ಕೊಂತ ಹೋಗ್ಬೇಕಷ್ಟೇ ರೀ.
ಕರೆವ ಅದು.
ಕಮಲಕ್ಕ ಬಾ ಗಿರ್ಜವ, ಉಣ್ಣಾತಿದ್ರೆ ನೋಡು, ಸುಳ್ಳ ಉಣ್ಣೋ ಟೈಮಿಗೆ ಬಂದ್ಯಾನ. ಊಟ ಮಾಡ್ರಿ ಮಾಡ್ರಿ, ಹೊಳೆ ಬರ್ತೇನೆ ಕಮಲಕ್ಕ.
ನೀನ ನೀನ ನಮ್ದೇನು ಊಟಕ್ಕೆ ಕಸ್ಕೊಳಕ್ ಬಂದ್ಯಾ ನೀನ? ಬಾ ಉಣ್ ಬಾ, ನೀನು ಒಂದು ರೊಟ್ಟಿ ತಿನ್ ಬಾ. ಕಮಲವ್ ಹಚ್ಕೊಡುವ ಆಕಿಗೆ.
ಆ ಉಣ್ಣೋ ಟೈಮಿಗೆ ಹೊಳೆ ಬಂದು ನೋಡಿ ಕಮಲಕ್ಕ, ನಾ ಹೊಳೆ ಬರ್ತೇನೆ ತಗೋ. ಬರ್ತೀನಿ ಇಲ್ಲ ಗಿರ್ಜಿ ಈಗ ನೀನು? ಹಾಂ, ಏನು ಒಂದ ಮನೆ ಹಂಗೆ ಇದ್ದಂಗಿದ್ದು ಮತ್ತೆ ಊಟ ಮಾಡಕತ್ತ ಹೊಂಟ. ಬಾ ತಿನ್ ಬಾ, ನೀನು ಒಂದು ಹಚ್ಕೊಡ್ತೇನೆ ಪಟ್ನ, ಬಾ ಇಲ್ಲ ಕುಂದ್ರ ಬಾ. ಏನು ಮಾಡಿರಿ ಊಟಕ್ಕೆ? ನಮ್ಮ ಮನ್ಯಾಗ ಇವತ್ತು ರೊಟ್ಟ್ಯಾಗ ಉಳ್ಳಾಗಡ್ಡಿ, ಖಾರ, ಎಣ್ಣೆ, ಬೆಳ್ಳುಳ್ಳಿ, ಶೇಂಗಾಕಾಳು ಹಾಕಿ ತಿನ್ನಕತ್ತೇವ, ನೀನು ಹಚ್ಕೊಡ್ಲೆ? ಇವ್ವಾ ಮಸ್ತ್ ಆಕತ್ತವ ಇವ, ಅದು ನಿಮ್ಮ ಮನ್ಯಾಗ ಮಾಡಿದ್ದು ಹಿಂಗೆ ಉಳ್ಳಾಗಡ್ಡಿ ಇದು ಅಂಕರ ಮಸ್ತ್ ಆಕತಿ. ನೀ ಬೈದ ಬೈಲಕ್ಕ ಕಮಲಕ್ಕ, ನಾನು ಎರಡು ರೊಟ್ಟಿ ತಿಂದ ಹೇಳ್ತೀನಿ ನೋಡಿ ಇವತ್ತು. ಹಚ್ಕೊಡು. ಜೀವದಿ ತಿನ್ನೋದು ಬಿಟ್ಟು ಓಡ್ ಹೊಂಟ ಕುಂದ್ರು. ಗಿರ್ಜವ, ಶೇಂಗಾಕಾಳು ಹಾಕೇನಿ ಇರ್ಲಿ ಹೌದಿಲ್ಲ, ಮತ್ತು ಶೇಂಗಾಕಾಳು ಇಲ್ಲದ ಹಾಕೊಡ್ಲೆ. ಏ ವಾ, ಶೇಂಗಾಕಾಳು ಹಾಕಿದ್ ಮಸ್ತ್ ಆಕತ್ತವ ಕಮಲಕ್ಕ. ಯವ್ವಾ ಬಾಯಾಗ ನೀರು ಬರತ್ತವು, ಎಷ್ಟು ಮಸ್ತ್ ಆಗೈತೆ ನೋ, ಮಸ್ತ್ ಆಗೈತೆ ಕಮಲಕ್ಕ. ಊಟ ಮಾಡ್ಕೊಂತ ಕುಂತ ಕಮಲಕ್ಕ, ಎದಕ್ಕೆ ಬಂದೆ ಅನ್ನೋದು ಹೇಳೋದ ಮರ್ತು ನೋಡು. ಇದು ಕಟ್ಗಿ ಹಾಕ್ಯಾರಂತ ಮ್ಯಾಗ್ನಾರ ತೋಟದಾಗ, ಮತ್ತು ಮತ್ತು ತೊಗೊಂಡು ಹೋಗೋಣ ಆತಾರ ನೋಡೋರು, ಮತ್ತು ಬರ್ತೀನಿ. ಮತ್ತು ಹಾಸಿಗೆ ತೊಳೆದು ಹಾಕ್ತೀನಿ ಅನ್ನಕತ್ತಿದ್ದಿ, ಸುಮ್ಮನೆ ಇಲ್ಲೆಲ್ಲೇ ತೊಳ್ಕೊತ ಕುಂದಿರ್ತಿ, ಹಳ್ಳಕ್ಕೆ ಹೋಗ್ಬಿಡೋಣಂತ ಅದಕ್ಕೆ ಕರ್ಯಾಕ ಬಂದಿದ್ದೆ, ಹೋಗೋಣ? ಅವ್ವ ಬರ್ಬೇಕವ್ವ, ಹಾಸಿಗೆ ಇಲ್ಲೆಲ್ಲೇ ನೀರು ನೆಚ್ಕೊಂತ ಕುಂತ್ರ ಕೆಲಸ ಆಗೋದಿಲ್ಲ. ಹೋಗುಣಂತ ತಗೋ, ಹಳ್ಳಕ್ಕೆ ಹೋಗಿ ಹಾಸಿಗೆ ಅದನ್ನ ತೊಳೆದು ಹಾಕೊಂಡು ಬರೋಣಂತ. ಅತ್ತಿಯಾರ ಮತ್ತು ಕಟ್ಟಿಗೆ ಮತ್ತು ಹಾಕ್ಸ್ಯಾರಂತವ್ರು, ಮತ್ತು ತೊಂಬರೋಣ ನಾನು ಹೆಂಗೆ ಮತ್ತು ಸುಮ್ಮನೆ ಈಗ ಹೊಲದಾಗ ಇವರು ಗಂಡ್ಮಕ್ಳು ಗಳೆ ಹೊಡಿದ ಅದು ಇದು ಐತೆ ಇನ್ನು ಪಾಪ ಅವ್ರೆಲ್ಲ ಅದನ್ನ ಅದನ್ನ ಮಾಡ್ಕೊತ ಕುಂದಿರ್ತಾರ. ನಾ ಹೋಗಿ ಬರ್ತೇನೆ ತಗೋರಿ, ನೀಲಾ ನಾನು ಹೋಗಿ ಬರ್ತೇವಿ.
ಹೋ ಬರ್ರಿ ಹಂಗಾರ. ನೀಲ ಹೋ ಬರ್ತೀಯ ನೀನು ನಾ ಅಕ್ಕನ ಜೊತೆ? ಅಯ್ಯ ಹೋ ಬರ್ತೇನ್ರಿ ಅತ್ತಿಯಾರ, ಮನ್ಯಾಗಾರ ಕುಂತ ಏನ್ ಮಾಡೋದು? ಹೋಗುನಂತ ತಗೋ ಅಕ್ಕ, ಹೋಗಿ ಆದಷ್ಟು ಒಬ್ರು ತರೋಕಿನ ಇಬ್ರು ತಂದ್ರ ಮತ್ತ ಕಂಡಪಟ್ಟಿ ದಿನ ಆಕತಿ. ಹೋಗ್ಬರನ್ ತಗೋ ಅಕ್ಕ, ಹಂಗಾರ ಕಟ್ಗಿ ಇದನ್ನ ತಗೊಂಬಂದು ಹಿಂದಾಗಡ್ಸೆ ಹಾಸಿಗೆದ ಏನೈತಲ್ಲ ಅದು ಒಗದ್ ಹಾಕೊಂಬರೋದು, ಹಳ್ಳಕ್ಕೆ ಹೋಗೋಣ ತಗೋ ಅಕ್ಕ, ನಾನು ಬರ್ತೇನಿ.
ಆ ತಗೋ, ಅಷ್ಟು ಮಾಡೋಣಂತ. ಸುಮ್ಮನೆ ಏನು ಗಂಡ್ಮಕ್ಳು ಬಂದು ಪಾಪ ಅವ್ರ ಹೊಲ್ದಾಗ ಕೆಲಸ ಮುಗಿಸ್ಕೊಂಬಂದು ಇಲ್ಲಿ ಬಂದು ಮತ್ತು ನಿಗ್ರ ಮತ್ತು ನಾವು ಹೋಗಿ ತಂಬ ತಂಬ ಅನ್ನತ್ತೆ ಪಾಪ ಅವ್ರು ಅಲ್ಲಂದ ಹೋಗುದು. ಹೋಗೋಣಂತ ತಗೋ ಹಂಗಾರೆ, ರೇಟ್ ಆಗತ್ತೆ ಅಷ್ಟು ತೊಂಬರೋಣ. ಮತ್ತು ಅವ್ರು ಖಾಲಿ ಇದ್ದಾಗ ಚಕ್ಲಿ ತೊಗೊಂಡು ಏರ್ಸ್ಕೊಂಬರ್ವಲ್ರಕ್ಕ ಕಟ್ಗಿನ. ಹೋಗ್ಬೇಕ ಯಾವ ಕಮಲಕ್ಕ, ಮ್ಯಾಗಿನವ್ನ ಯಾರು ಬಿಡಾಳ್ಯಾರ ನೋಡು. 3 ದಿನ ಆತಂತ ಅರ್ಸಾಕತ್, ಒಂದ್ ದಿನ ಹೇಳಿಲ್ಲ ನಮ್ಗೆ ಹಿಂಗೆ ಕಟ್ಟಿಗೆ ಅಕ್ಷರ ನೋಡೋರು ಅಂತೇಳಿ. ಈಗ ಕಲ್ಲಿ ಅತ್ತ ಹೋಗಿದ್ಲಂತ ಸುದ್ದಿ ತೊಗೊಂಬಂದ ಇತ್ತಾಗ ಹಿಂಗೆ ನೋಡು ಅಂತೇಳಿ ಅದಕ್ಕೆ ಬನ್ನಿ ಕರ್ಯಾಕ. ಎಂತ ಬರ್ತಾ ನೋಡು, ಒಟ್ಟು ಹೇಳೋದಿಲ್ಲ. ಪಾ ತಮಗ್ ಕಟ್ಟಿಗೆ ಆದ್ರೆ ಸಾಕು ಅನ್ನುವರ ಎಷ್ಟು ಮಂದಿ ಪಾಪ ಕಲ್ಲ ಹೇಳಿ ಚಲೋ ಮಾಡ್ಯಾ ಬಿಡು. ತೊಂಬರೋಣ ತಗೋ ಗಿರ್ಜ, ಹೋಗುಣಂತ. ಕಮಲಕ್ಕ ಮೊನ್ನೆ ಕರ್ಚಿಕಾಯಿ ಇದನ್ನ ಚಕ್ಲಿ ಮಾಡಿಕೊಟ್ಟಿದ್ದಲ್ಲ, ಎಲ್ಲಾರು ಊರಾಗ ಜಗ್ಗ ನೆನ್ಸಿದ್ರು, ಎಲ್ಲ ರುಚಿ ಆಗೈತೆ ಅಡಿಗೆ ಮಸ್ತ್ ಆಗೈತೆ ಅಂತಂದ್ರು ನೋಡು. ಕರ್ಚಿಕಾಯಿ ಚಕ್ಲಿ ಅಂಕರ್ ಜಗ್ಗ ಪಸಂದ್ ಮಾಡಿದ್ರು ಎಲ್ಲಾರು. ಅವ್ವ ಚಲೋ ಆತ್ ಬಿಡು, ಹೆಂಗಾಗ್ಯಾವ ಏನ ಹೆಂಗಾಗ್ಯಾವ ಏನ ಅನ್ನತ್ತಿದ್ ನಾನು, ಚಲೋ ಆತ್ ಬಿಡುವ.
ಚಲೋ ಆತಯ್ಯ, ಭಾರಿ ಚಲೋ ಮಾಡ್ತಾವ ಗಿರಿಜವಾಕಿ, ಸುಳ್ಳ ಅನ್ನಕ್ಕೆ ಹೋಗ್ಬಾರ್ದು. ಚಕ್ಲಿ ಅಂತ ಪಳ್ಳಕ್ಕ ನೋಡಿ, ಇಂಥ ಥಂಡಿ ದಿನದಾಗ ಅಂಕ್ರು ಕರೆದ್ರೂ ಒಟ್ಟ ಮೆತ್ತಗಿರಂಗಿಲ್ಲ, ಕ್ರೂ ಕ್ರೂ ಅಂತ ನೋಡ ಚಲೋ ಮಾಡ್ತಾಕಿ ಚಕ್ಲಿ ಕರ್ಚಿಕಾಯಿ.
ಕರ್ಚಿಕಾಯಿ ಚಕ್ಲಿ ಮಾಡಾಕ ನೀವಿಬ್ರು ಬಂದ್ರವಾ ಚಂದಾಗ ಹೋಗಿ ಎಲ್ಲದು ಬುತ್ತಿ ಮಾಡ್ಕೊಂಡು ಹೋಗಿ ಅಲ್ಲೇ ಮದ್ವಿಗೆ ಹಂದ್ರ ಬುತ್ತಿ ಕೊಟ್ಟು ಬಂದೆ, ಎಲ್ಲಾರು ಖುಷಿ ಆತ್ ಬಿಡುವ ಎಲ್ಲರಿಗೂ. ಚಲೋ ಆತ್ ಬಿಡು ಹೋಗಿದ್ದು. ಎಲ್ಲಾರು ಬಳಗ ಅದು ಬಂದಿದ್ರಣ, ನಿಮ್ಮ ಅವ್ವಾರ ಅದು ಬಂದಿದ್ರಣ ತಗ ನಿಮ್ಮ ಅಕ್ಕಾರ ಅದು ಕರೇನಿಲ್ವಾ ಮದ್ವಿಗೆ ಬಾ ಅಂತ ಹೇಳಿನ ಕಮಲಕ್ಕ. ನಮ್ಮ ಅವ್ವನ್ ಕರ್ಕೊಂಡು ಹೋಗಿದ್ದೆ, ಇತ್ತಾಗಿಂದ ನಮ್ಮ ಅತ್ತಿ ನಮ್ಮ ಹೆಣ್ಮಗಳು ಅತ್ತಾಗಿಂದ ಅವ್ರು ಬಂದಿದ್ರೆ ಕೊಟ್ಟು ಬಂದ್ವಿ ನೋಡು.
ಚಲೋ ಆತ್ ಬಿಡುವ, ಎಲ್ಲ ಚಂದ ಆತಿಲ್ಲ, ಚಲೋ ಆತು. ಮದ್ವಿಗೆ ಅಂದ ಮತ್ತೆ 2 ದಿನ ಆಗ ಹೋಗ್ಬೇಕು, ನೀನು ಅವತ್ತು ಹೋಗ್ಬರ್ತೀಯ?
ಇಲ್ರಿ ಚಿಗವರ, ಎಲ್ಲೇ ಮನೆ ಬಿಟ್ಬಿಟ್ಟು ಹೋಗಕ್ಕೆ ಹೋಗುನು, ಹುಡುಗೊಂದು ಸಾಲ ಇರ್ತೈತಿ, ಮತ್ತು ಇವರು ಹೊಲಕ್ಕೆ ಹೋಗುವಾರ ಬುತ್ತಿ ಪತ್ತಿ ಮಾಡೋದು. ನಮ್ಮ ಅತ್ತೆ ಅದ ಅಲ್ಲಿ ಹೋಗ್ಯಾಳ, ನಮ್ಮ ಮದುವೆ ದಿನ ಅವತ್ತು ಹೋಗಿ ಬರ್ತೇನೆ ರೀ ಹೊಳ್ಳಿ.
ಹೌದು ಬಿಡ, ಹುಡುಗರು ಸಾಲಿನ ಬಿಡಿಸೋಂಗಿಲ್ಲ, ಹೊಲಕ್ಕೆ ಹೋಗಾರ್ದ ದಬ್ಬಿ ಬುತ್ತಿ ಕಟ್ಟೋದ ಅದು ಇದಿರ್ತೈತಿ. ಹಾಲು ಕಾದಿದ್ರ ಒಲೆ ಅರಿಸಿ ನಡ್ರಿ ಒಲೆ ಹೊರಗೆ ಕುಂದ್ರನಂತ.
ಹ್ಞೂ ಅತ್ಯಾರ. ಗಿರ್ಜೆ ನಡಿ ಹೋಗುನ್ ಕುಂದ್ರನಂತ, ಬಾ ನೀಲ ಹೋಗುನ್.
ಹ್ಞೂ ಅಕ್ಕ.
ಹಿಂದಿನ ಕತೆ ಯಾರು ನೋಡಿಲ್ಲ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರು ನಮ್ಮ ಕತೆ ನೋಡಕತ್ತೀರಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತೀರಿ, ತುಂಬ ಹೃದಯದ ಧನ್ಯವಾದಗಳು ರೀ. ಹಿಂದಿನ ಕತೆ ಒಳಗೆ ಕಟಕ್ ಜೋಳದ ರೊಟ್ಟಿ ಎಣ್ಣೆ ಖಾರ ಮಾಡೋದು ಹೆಂಗೆ ನಾವು ಅದನ್ನು ಅಂತಂದು ಹೇಳಿದ್ವಿ ರೀ. ಈ ಕತೆ ಒಳಗೆ ಅದನ್ನು ತಿಂದ್ಮೇಲೆ ರುಚಿ ಯಾವ ರೀತಿ ಬಂದಿದೆ ಅಂತಲೂ ಹೇಳಿದ್ವಿ. ಮತ್ತು ನಮ್ಮ ಗಿರ್ಜಾವ ನಮ್ಮ ಗೆಳತಿನೂ ಬಂದ್ಲ, ಆಕಿಗೂ ಕೊಟ್ಟಿದ್ವಿ. ಆಕಿನ ಬಾಯಲ್ಲಿದ್ದ ನೀವು ಕೇಳಿದ್ರೆ ಎಷ್ಟು ಇಷ್ಟಪಟ್ಲ ಅಂತ ಹೇಳಿ ನೀವು ಅಂದ್ರಿ, ಒಂದು ಸರ್ತಿ ಮನೆ ಒಳಗೆ ಈ ರೀತಿ ಮಾಡಿ ನೋಡ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರ. ಮಾಡಿದ ಮೇಲೆ ನೀವು ತಿಂದ್ರೆ ರುಚಿ ಚಲೋ ಇತ್ತಂತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಕತಿ.
ಒಬ್ರು ಹಿಟ್ಟಿನ ಪಲ್ಯದ್ದು ಇದನ್ನ ಅಡ್ಗೆ ಹೇಳ್ರಿ ಅಂತಂದು ಕಮೆಂಟ್ ಹಾಕಿದ್ರೆ, ನಾನು ಹಿಂದಿನ ಕತೆ ಒಳಗೆ ಹಾಕೇನ್ರಿ ಸಿಸ್ಟರ್, ನೋಡ್ರಿ. ಹಿಂದಿನ ಕತೆಗಳನ್ನು ಯಾರು ನೋಡಿಲ್ಲ, ಈಗ ಹೊಸದಾಗಿ ಬಂದ ಸಬ್ಸ್ಕ್ರೈಬರ್ಸ್ ನೋಡ್ರಿ, ನಮಗೂ ಖುಷಿ ಆಕತಿ. ಕಮೆಂಟ್ ಚಲೋ ಮಾಡ್ತೀರಿ, ಭಾಳ ಖುಷಿ ಆಗಕತ್ತೈತಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು Rekha UK story ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕನ್ನ ಕೇಳಾಕತ್ತೀನಿ ರೀ. ಯಾವ ರೀತಿ ಕತೆ ಬೇಕು ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ, ನಾವು ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.